namma chintamani news ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ದಸರಾ ಮಹೋತ್ಸವ. chintamani ತಾಲೂಕಿನ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಅತ್ಯಂತ ಆಡಂಬರವಾಗಿ ವೈಭವವಾಗಿ ಕನ್ನಡ ರಾಜ್ಯೋತ್ಸವ ಹಾಗೂ ದಸರಾ ಮಹೋತ್ಸವ ಆಚರಿಸಿದರು. ಗ್ರಾಮ ಪಂಚಾಯಿತಿ ಕಾರ್ಯಾಲಯ ತಳಿರು ತೋರಣಗಳಿಂದ, ವಿದ್ಯುತ್ ದೀಪಗಳಿಂದ ಹಾಗೂ ವಿವಿಧ ಪುಷ್ಪಗಳಿಂದ ಸಿಂಗರಿಸಲಾಗಿತ್ತು. ಪಂಚಾಯಿತಿಯ ಸ್ವಚ್ಛತಾ ವಾಹನ ಹಾಗೂ ಸಿಬ್ಬಂದಿ ವಾಹನಗಳಿಗೆ ದಸರಾ ಪೂಜೆ ನೆರವೇರಿಸಿದರು. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶ್ರೀ ಭುವನೇಶ್ವರಿ ತಾಯಿ ಭಾವಚಿತ್ರವನ್ನು ಇಟ್ಟು ಅರ್ಚಕರಾದ ರುಕ್ಮಂಗಾಚ ಶಾಸ್ತ್ರೋಕ್ತವಾಗಿ ಪೂಜಾ ಕೈಂಕರ್ಯಗಳು ನೆರವೇರಿಸಿದರು. ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಪೂಜಾ ಕಾರ್ಯಕ್ರಮದಲ್ಲಿ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದ ಶ್ರೀಮತಿ ಪಾರ್ವತಮ್ಮ ಶಿವಣ್ಣರವರು, PDO Mahendra Yadav, ಗ್ರಾಮ ಪಂಚಾಯಿತಿ ಸದಸ್ಯರಾದ BS Satish Kumar, Arvind Reddy, YS Manjula, Reddamma, Lakshminarayana, ಕಾರ್ಯದರ್ಶಿಯಾದ ಚೈತ್ರ, DO Mamata, ಜಲಗಾರರಾದ ಚಿನ್ನಪ್ಪ, ಗಂಗುಲಪ್ಪ, ಕೋನಪ್ಪ, ವೆಂಕಟರಮಣಪ್ಪ, ಕಾರ್ತೀಕ, ಶ್ರೀಕಾಂತ್, ಮೋಹನ್, ಪಾರ್ವತಮ್ಮ, ವೆಂಕಟರಮಣಮ್ಮ, ಜವಾನರಾದ ಶಾಂತಮ್ಮ, ಸ್ವಚ್ಛಗಾರರಾದ ಶಂಕರ, ಮಾಲತಿ, ಲಕ್ಷ್ಮೀದೇವಮ್ಮ, ಲೈಬ್ರರಿ ಕೋನಪ್ಪ, VRW Shankarappa ಹಾಜರಿದ್ದರು. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಿಬ್ಬಂದಿಗೆ ಅಧ್ಯಕ್ಷೆಯಾದ ಶ್ರೀಮತಿ ಪಾರ್ವತಮ್ಮ ಶಿವಣ್ಣರವರು ವಸ್ತ್ರಗಳನ್ನು ನೀಡಿ ಗೌರವಿಸಿದರು.